ಏನು ಹೇಳಕತ್ತಿ ನೀನು? ಕರೇನ ಸುಳ್ಳ ಇದು ಮಾತು? ಸುಮ್ಮನೆ ಏನೇನಾರ ಹೇಳಕ್ ಹೋಗ್ಬೇಡ ನೀನು.
ನಾನು ಯಾಕ್ರಿ ಏನೇನಾರು ಹೇಳಕ್ ಹೋಗ್ಲಿ? ಮೀನಾಕ್ಷಿ ಫೋನ್ ಹಚ್ಚಿ ಬಾಯಿ ಬಂದಂಗ ಬೇಯಕತ್ತಾಳ. ನಿಮ್ಗೆ ಅಷ್ಟು ರೊಕ್ಕ ಸಾಲದಾಗಿದ್ರೆ ನನಗೆ ಹೇಳ್ಬೇಕತ್ರಿ ನೀವು, ಅವನ ಎದುರಿಗೆ ಯಾಕೆ ಹೇಳ್ ಕಳ್ಸಿದ್ರಿ ಅಂತಂದು. ನಿಮಗೆ ಅದೇನು ಗೊತ್ತಿಲ್ಲಲ್ಲ, ಹಂಗಾಗಿ ಸುಳ್ಳು ಹೇಳಕತ್ತೆ ನಾನು ಅನ್ಸಾಕತ್ತೈತಿ. ಫೋನ್ ಹಚ್ಚಿ ಕೇಳ್ರಿ ಬೇಕಾರೆ ಮಗಳಿಗೆ, ಎಲ್ಲ ಗೊತ್ತಾಕತ್ ನಿಮ್ಗೆ.
ಏ ಬ್ಯಾಡ ಬೇಡ, ಮತ್ತೆ ಆಕಿಗೇನು ಫೋನ್ ಹಚ್ಚೋದು ಕೇಳೋದು? ಮೊದ್ಲ ಆಕಿ ಹುಷಾರಿಲ್ದಂಗೆ ಇರ್ತಾಳ. ಇಂಥ ಟೈಮ್ನಾಗ ಜಾಸ್ತಿ ಟೆನ್ಷನ್ ಮಾಡಬಾರ್ದಂತ. ಅಂತಾದ್ರ ಹೊಳ ಮಳ್ಳ ಫೋನ್ ಮಾಡೋದು, ಹಂಗೇನವ ಹಿಂಗೇನವ ಅಂತ ಆಕಿ ನೀನು ಕೇಳೋದು ಏನ ಬೇಡ ಬೇಡ. ನಾ ಏನಂತಾನೆ, ಸುಮ್ಮನೆ ಒಂದು ಹೆಜ್ಜೆ ಅವ್ರ ಊರಿಗೆ ಹೋಗ್ಬಿಡೋಣ ನಡಿ. ಹೋಗಿ ಕೇಳ್ಕೊಂಡು ಏನು ಎತ್ತಂತ ವಿಚಾರ ಮಾಡ್ಕೊಂಬಂದ್ಬಿಡೋಣ. ಇದ್ರ ಮಕ್ಕ ಭೇಟಿಯಾಗಿ ಮಾತಾಡಿ ಹೇಳಿದ್ವಿ ಅಂದ್ರೆ ಅವ್ರಿಗೆ ಒಂದು ಸ್ವಲ್ಪ ನಂಬಿಕೆ ಬರ್ತೈತೆ ನಮ್ಮ ಮ್ಯಾಗ, ನಾವು ಇಸ್ಕೊಂಡಲ್ಲ ಅಂತ ಅವ್ರಿಗಿರೋ ಗೊತ್ತಾರ ಆಕತಿ ಬೀಗರಿಗೆ.
ಸರಿ ನಡ್ರಿ, ನೀವು ಹೇಳೋದು ಕರೆ ಐತ್, ಮತ್ತೆ ಅಷ್ಟ ಮಾಡ್ಬಿಡಣ. ನಡ್ರಿ ಅತ್ತೀರ, ನೀವು ಹೋಗಿ ಬಂದ್ರ ಆತ್ ಒಂದ್ ಹೆಜ್ಜೆ.
ಅಲ್ಲವ, ನಾನು ಬಂದೆ ಅಂದ್ರೆ ಇಲ್ಲ ಒಬ್ಬಾಕೆ ಆಗಂಗಿಲ್ಲೇನು? ಆಕೆ ನೋಡ್ಕೊಳಕ ಒಬ್ರು ಬೇಕು. ನಿನ್ನ ಮಗಳು ಶಾಲೆಗೆ ಹೋದ್ಲ ಅಂದ್ರೆ ಮುಗಿದೋತ, ಬುಕ್ನಾಗೇನು ಹುಳ ಕುತ್ಕಂದ್ಲ ಅಂದ್ರೆ ಮುಗಿದೋತ್. ಬುಕ್ಕ ಹಿಡ್ಕೊಂಡು ಅತ್ತಾಗ ಹೊಳ್ಳಿ ನೋಡಂಗಿಲ್ಲ, ಇತ್ಲಾಗ ಹೊಳ್ಳಿ ನೋಡಂಗಿಲ್ಲ. ಅವು ಏನ್ಕೇನಾರ ಆದ್ರ ಗತಿ ಏನು? ಮೊದ್ಲ ವಯಸ್ಸು ಹೋಗಿರಕಿ. ನಾ ಇರ್ತೇನೆ ತಗ, ನೀವಿಬ್ರು ಹೋಗಿ ಬರ್ರಿ ಸಾಕು.
ಸರಿ ತಗೋರಿ, ಹಂಗಾರ ನಾವಿಬ್ರು ಹೋಗಿ ಬರ್ತೇವಿ. ಅಂದಂಗ ನಾವ್ ಆ ಕಡೆ ಹೋತಿಗಿನ ನಿಮ್ಮ ಮಗಳು ಬಂದ್ಲಂದ್ರ ಮನೆ ಒಟ್ಟ ಸೇರಿಸ್ಬೇಡ್ರಿ ಆಕಿನ್ನ. ನಿಮ್ಮ ಅಣ್ಣ ಅತ್ಕೊಂಡ್ ಬರೋ ತನಕ ನೀವು ಹೊರಗೆ ಜಗಲಿ ಮ್ಯಾಗ ಕುತ್ಕ ಅಂತಂದ್ ಹೇಳಿ ಅಲ್ಲೇ ಕುಂದ್ರಸ್ರಿ. ಒಳಗ್ ಕರಿಬೇಡ್ರಿ, ಚರಿ ನೀರ್ ಕೊಡ್ಬೇಡ್ರಿ ಆಕಿಗೆ.
ಅಲ್ಲವ, ಮನಿ ತನಕ ಮಗಳು ಬಂದೆ ಅಂದ್ರೆ ಒಳಗೆ ಕರಿಬೇಡ ಅಂತ ಹೇಳ್ತಿಯಲ್ಲ, ಮರ್ಯಾದೇನದು? ತವ್ರ ಮನೆ ಮಗಳು ಬಂದಾಳ ಅಂದ್ರೆ ಹಂಗ ಹೊರಗೆ ಕುಂದ್ರ ಅನ್ನಕಾಕತ್ತೆ. ಆಕಿ ಗಂಡ ಮಾಡಿದ ತಪ್ಪಿಗೆ ಆಕಿನ ಹೊರಗೆ ಕುಂದ್ರಿಸಿದ್ರೆ ನಾವು ಮಾಡಿದ್ರೆ ತಪ್ಪಾಗಂಗಿಲ್ಲೇನದು? ಆಕಿ ಏನು ಮಾಡ್ಯಾಳ ಬಿಡು, ಬಂದ್ರೆ ಬರುವಲ್ಲಕ್ಕ.
ಇದೇ ಮಾಡೋದ್ ನೋಡ್ರಿ ಅತ್ತೀರ ತಪ್ಪು ನೀವು. ಆಕೇನ್ ಮಾಡ್ಬೇಕು ಬಿಡು ಪಾಪ ಆಕಿ ಗಂಡ ಮಾಡೋದ್ಕ ಅಂತ ಹೇಳಿ ಅಂದ ಅಂದಂದು ನೀವಾತು ಮಲ್ಲಮ್ಮಾತು ಭಾಳ ಸಲಿಗೆ ಕೊಟ್ಬಿಟ್ಟಿರಿ ಆಕಿ ಭಾಗ್ಯಾಗ. ಹಂಗಾಗಿ ಆಕಿ ಇಲ್ಲಿಂದ ರೊಕ್ಕ ಒಯ್ದು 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 ಮಂತನ ಮಾಡ್ಕೊಂಡಾಳ. ಇವ ಬರೇ ತಿನ್ನೋದು ಕುಡಿಯೋದು, ಬರೇ ರೊಕ್ಕ ಹಾಳು ಮಾಡ್ಕೊಂತ ಅಡ್ಡಾಡೋದು ಇಂಥದ ಮಾಡ್ಬಿಟ್ಟಾನ. ಅದಕ್ಕ ನಾವು ಬರೋ ಮಟ್ಟ ಒಳಗ್ ಕರಿಬೇಡ್ರಿ ಆಕಿನ್ನ. ಬೇಕಾದ್ರೆ ನೀರು ಪಾರು ಅಲ್ಲೇ ಕೊಡ್ರಿ.
ಸರಿ ತಗೊಳವ, ನೀನ ಇಷ್ಟು ಹೇಳಿದ ಮೇಲೆ ನಂದು ಏನೈತಿ? ಎಲ್ಲ ನಿಮ್ದ ಗಡ್ಡ ಎಂಟಿದೆ ಈಗೆಲ್ಲ. ಹಿರಿಯರ್ ಮತ್ತೆ ನಿಮಗ್ಯಾರ ಎದಕ್ಕೆ ಕೇಳ್ತಾವ ಕಿವಿಗೆ? ಮನೆ ತನಕ ಮಗಳು ಬಂದ್ರೆ ಒಳಗೆ ಕರಿಬೇಡ್ರಿ ಅಂತ ಹೇಳ್ತೀರಿ, ಯಾ ತಾಯಿ ಸುಮ್ಮನಿರಕತ್ತ ಹೇಳು?
ಏನಾರ ಯಾಕ ಮಾಡ್ಕೆ ಹೋಗ್ರಿ. ನಾ ಹೇಳೋದ್ರಾಗ ನಿಮ್ಗೆ ಗೊಳ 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 ಅಳಂಗಾಕತಿ. ನಿಮ್ಮ ಮಗಳು ಹಳೆಯ ಮಾಡಿದ್ದ ಸರಿ ಅನಸತಿ. ನಿಮಗೆ ಹೆಂಗ್ ತಿಳಿತೈತೆ ಹಂಗ್ ಮಾಡ್ರಿ. ನೋಡ್ರಿ ಹೋಗೋಣ.
ಯವ್ವ, ಸುಮ್ಮನೆ ಆಗ್ಬೇ, ಅಳದ ಕರೆಯೋದೆಲ್ಲ ಮಾಡಕ್ ಹೋಗ್ಬೇಡ. ಆಕೆ ಸುಮ್ಮನೆ ಹೇಳಿದ್ರಾಗ ಏನು ತಪ್ಪೈತೆ ಹೇಳು? ನೀನು ಆಕೆ ಅಂತೆ ಮಾತಾಡ್ತೀವ ಭಾಗ್ಯನಂತೆನ.
ಇಲ್ಲಿ ತಗೊಳಪ್ಪ, ಹೋಗಿ ಹೋಗ್ರಿ. ಎಲ್ಲ ನನ್ನ ಹಣೆ ಬಾರ, ಏನು ಮಾಡ್ಬೇಕು ನೋಡ್ರಿ. ಹಣೆ ಬಾರ್ಕ ಹೊಣೆ ಯಾರ ಅನ್ನಂಗೆ ಆಗೈತೆ ನನ್ನ ಬಳೆ. ನಮ್ಮ ಬಳೆ ಅಂತ ಹಿಂಗಾತು. ಮಗಳರ ಆರಾಮದಾಳ್ ಬಿಡು ಅನ್ಕಂಡೆ, ಆಕಿದು ಈ ನಮ್ನೆ ನಡ್ದೈತಿ. ನೋಡೋಣ ಯಾರ್ಯಾರು ಏನೇನು ಮಾಡ್ತಾರ ಮಾಡ್ಲಿ. ಏನೋ ಈ ಕಣ್ಣಲ್ಲಿ ಏನೇನು ನೋಡೋದೈತೆ ನಂದು ಕರ್ಮ. ನೋಡ್ತಾನೆ ಮತ್ತೆ ಏನು ಮಾಡೋಕ್ಕಾಕತಿ.
ಬರ್ಲೇ ವಿಶಾಲ್, ನಾನು ಟೈಮ್ ಆಕತ್ತಾಗ ನನಗೆ.
ಹ್ಞೂ ಸರಿ ತಗರಿ, ಮಧ್ಯಾಹ್ನ ಊಟಕ್ಕೆ ಬಂದ್ಬಿಡ್ರಿ ಮನೆಗೆ. ಮತ್ತೆ ವಿನಯ್ ಕೈಯಾಗ ಡಬ್ಬಿ ಕಳ್ಸಂಗಿಲ್ಲ ನಾನು.
ಹ್ಞೂ ಸರಿ ತಗ. ಓ ಬೀಗ್ರ, ಬರ್ರಿ ಬರ್ರಿ, ಆರಾಮದಿರಿ? ಹ್ಞೂ ರೀ, ನಾವು ಆರಾಮದೇವಿ, ನೀವು ಆರಾಮದಿರಲ್ರಿ? ಹ್ಞೂ ರೀ, ನಾವು ಆರಾಮದ ನೋಡ್ರಿ. ಬರ್ರಿ ಒಳಗೆ, ಇಲ್ಲೇ ನಿಂತ್ಕೊಂಡ ಮಾತಾಡಕತ್ತಿದ್ರಲ್ಲ.
ತಗೊಳ್ರಿ ಖರ್ಚಿಲಾನ. ಅದು ನಿಂತ ಕಾಲ್ ಮೇಲೆ ಬಂದ್ಬಿಟ್ವಿ, ಏನು ಅಡಿಗೆ ಮಾಡ್ಕೊಳಕ್ಕಾಗ್ಲಿಲ್ಲ ಏನಿಲ್ಲ, ಹಂಗ ಹೊರಗಿನ ದಿನಸಿ ತಗೊಂಬಂದಾನಿ, ಏನು ಅನ್ಕೋಬೇಡ್ರಿ.
ಹೋಗ ನಮ್ಮವ್ವ, ಅವನ್ನೆಲ್ಲ ಯಾಕೆ ತರಕ್ಕೆ ಹೋಗಿದ್ದಿ? ಏನು ತಂದ್ರ ಸ ಏನು ಮಗಳ ಮನೆ ಬರ್ತಿದ್ದಿ, ಹಂಗೆ ಬಂದ್ರೆ ಆಕತ್ತಿ. ಈಗೇನು ನಮ್ಮ ಮನೆ ಸಣ್ಣ ಹುಡ್ರದವಪ್ಪ ತಿಂತಾವ ಅನ್ನಂಗಿಲ್ಲ ಏನಿಲ್ಲ.
ಇರ್ಲಿ ಬಿಡ್ರಿ ಅಕ್ಕಾರ, ಅದು ನಿಮ್ಮ ದೊಡ್ಡ ಗುಣ ಸುಧಾರ್ಸ್ಕೊಳೋದು. ಆದ್ರೆ ನೀವು ಹಂಗಂತೀರಿ ಅಂತ ನಾವು ಬರೇ ಕೈಲೇ ಬರೋಕ್ಕಾಗಂಗಿಲ್ಲಲ್ರಿ, ಅದಕ್ಕೆ ಹಿಡ್ಕೊಂಬಂದಿರಿ ಒಂದು ಸ್ವಲ್ಪ. ಸರಿ ತಗೊಳ್ರಿ ಬೀಗ್ರ, ಆರಾಮ್ ಕುತ್ಕೊಂಡು ನಾಷ್ಟ ಗಿಷ್ಟ ಮಾಡಿ ಇವತ್ತಿದ್ದು ಊಟ ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ. ಮೊನ್ನೆ ಬಂದಾರ ಹಂಗೆ ಹೋಗಿರಿ ನೀವು. ಅದಕ್ಕೆ ನನಗೂ ಸ್ವಲ್ಪ ಟೈಮ್ ಆಕತಿ, ಆಫೀಸ್ನಾಗ ಕೆಲಸ ಐತೆ, ಬರ್ತೇನೆ ನಾನು. ಆತು ತಗೊಳ್ರಿ ಬೀಗ್ರ, ನೀವು ಹೇಳ್ದಂಗೆ ಆಗಲಿ.
ರೀ, ನಾವೇನು ಇಲ್ಲಿ ಉಂಡು ಹೋಗಕ್ಕಂತ ಬಂದವೇನ? ಹಾ ಸರಿ ತಗರ್ರಿ, ನೀವು ಹೇಳ್ದಂಗೆ ಆಗ್ಲಿ ಅಂತೀರಲ್ಲ, ಹೇಳ್ರಿ ಅವ್ರಿಗೆ ನಿಮ್ಮ ಜೊತೆ ಮಾತಾಡೋಕ್ ಬಂದ ತಡ್ರಿ ಅಂತ ಹೇಳಿ.
ಹೌದಲ್ಲ, ನನಗೆ ಬಂದಿದ್ದ ಕೆಲಸ ಏನನ್ನೋದ ನೆನಪು ಹರಿಯೋತ್ ನೋಡಿ ಇಲ್ಲಿ ಬೀಗ್ರ ನೋಡೋದ್ರಾಗ ಅವ್ರು ಮಾತಾಡೋ ರೀತಿಗೆ. ಅದಕ್ಕೆ ಬೀಗ್ರ ಒಂದು ನಿಮಿಷ ರೀ, ನಾವು ನಿಮ್ಮ ಜೊತೆ ಮಾತಾಡಕ್ಕಂತೇಳಿ ಬಂದ್ವಿ, ಅದು ಲಕ್ಷಣ ಹಾರಿಬಿಡ್ತು. ಒಂದು ಅರ್ಧ ಗಂಟೆ ರೀ, ಭಾಳ ಇಲ್ಲ, ಒಂದು ನಾಲ್ಕು ಮಾತಾದವು, ಮಾತಾಡಿ ಹೋಗ್ಬಿಡ್ತೇವೆ ನಾವು. ಅಲ್ಲ ಇವತ್ತಿರಲ್ಲ, ಆರಾಮ್ ಬಂದ ಮೇಲೆ ಮಾತಾಡುವಂತ್ರಿ. ನಾನೇನು ಆಫೀಸ್ಗೆ ಹೋದಾಗ ಸಂಜೆ ಬಂದ ಬಿಡ್ತೇನೆ, ಅವಾಗ ಆರಾಮ್ ಫ್ರೀನೇ ಇರ್ತೇವಲ್ಲ, ಊಟ ಗೀಟ ಮಾಡ್ಕೊಂಡು ಆರಾಮ್ ಮಾತಾಡ್ಬೋದು.
ಇಲ್ರಿ ಅಣ್ಣಾರ, ಸ್ವಲ್ಪ ಅರ್ಜೆಂಟ್ ಐತೆ ಮಾತಾಡೋದು, ಅದಕ್ಕೆ.
ರೀ ಮಗಳಿಗೆ ಕುಬ್ಸ ಮಾಡ್ಬೇಕಲ್ಲ, ಅದಕ್ಕೇನ್ರ ಹೇಳಾಕ ಕೇಳಾಕ ಬಂದಿರ್ಬೇಕು. ಒಂದು ಗಳಿಗೆ ನಿಂತ್ಕೊಂಡು ಮಾತಾಡಿ ಹೋಗ್ರಿ, ಏನು ಅವಸರ ಆಗೋದಿಲ್ಲ. ಒಂದು ಫೋನ್ ಮಾಡಿ ಹೇಳ್ರಿ ಆಫೀಸ್ನಾಗ ಲೇಟ್ ಆಕೈತೆ ನಾನು ಬರೋದು ಅಂತಂದು.
ಅಲ್ಲ ನೀ ಇರ್ತೀಯಲ್ಲ, ನೀ ಮಾತಾಡಿದ್ರೆ ಆಗೋತು, ನೀನು ಮಾತಾಡಿದ್ರೆ ನಾ ಮಾತಾಡಿದ್ರೆ ಎಲ್ಲ ಒಂದು.
ಅಲ್ರಿ, ಅದು ನೀವು ಮನೆಗಿಲ್ದಾಗ ಬಂದು ಹಿಂಗಿಂಗ್ರಿ ಅಂತ ಮಾತಾಡಿದ್ರೆ ಸಹಿ ನಡಿತೈತಿ. ಈಗ ಇದ್ರ ಇದ್ರ ಇದನ್ನ ನಾ ಹುಕ್ಕಂತ ತಗೊಳ್ರಿ, ನನ್ನ ಹೆಂಡತಿ ಜೊತೆ ಮಾತಾಡ್ರಿ ಅಂದ್ರೆ ಏನು ಚಂದ ಕಾಣ್ತೈತಿ ಅದು. ಅದಕ್ಕೆ ಫೋನ್ ಮಾಡಿ ಹೇಳ್ರಿ ಆಫೀಸಿಗೆ, ಒಂದು ತಾಸು ಲೇಟ್ ಆಕೈತೆ ನಂದು ಅಂತೇಳಿ.
ಹಂಗಂತೀಯ? ಹ್ಞೂ ಸರಿ ತಗ.
ಅಂದಂಗ ಮೀನಾಕ್ಷಿ ಎಳೆಂದ್ರ ಕಾಣವಲ್ರಲ್ರಿ, ಎಲ್ಲಿ ಹೋಗ್ಯಾರ?
ಅದು ಮೀನಾಕ್ಷಿಗೆ ಮನ್ಯಾಗ ಇದ್ದು ಇದ್ದು ಬೇಜಾರಾಕೈತಿ ಹಗ್ಲಲ್ಲ ಇವ, ಅದಕ್ಕೆ ಒಂದು ಸ್ವಲ್ಪ ಗುಡಿಗಾರ ಕರ್ಕೊಂಡು ಹೋಗಿ ಬರ್ತಾನೆ ಅಂದು ಹೋಗ್ಯಾನ ನೋಡ್ರಿ ಆಗಲ್ಲಾಗ.
ಹೌದ್ರಾ? ಹ್ಞೂ ಸರಿ ತಗೊಳ್ರಿ ಹಂಗಾರ.
ಅಯ್ಯೋ, ಇನ್ನೂ ನಿಂತ್ಕೊಂಡ ಅದಿರಲ್ರಿ ಬೀಗ್ರೆ, ಕುತ್ಕರಿ. ವಿಶಾಲ ಹೋಗು, ಚಾ ನಾಷ್ಟ ಏನಾರು ನೋಡಿ ರೆಡಿ ಮಾಡು.
ಹ್ಞೂ ಸರಿ ತಗೊಳ್ರಿ.
ಅಕ್ಕಾರ, ಚಾ ನಾಷ್ಟ ಎಲ್ಲ ಆಮೇಲೆ ಮಾಡುವಂತ್ರಿ. ಈ ವಿಚಾರ ಮಾಡಕ್ಕೆ ಮೇನ್ ನೀವೇ ಬೇಕಾಗೈತಿ. ಬೀಗ್ರ ಜೊತೆ ನೀವು ಕುತ್ಕೊಳ್ರಿ.
ಹೌದ್ರಿ, ಅಂಥದ್ದೇನೈತ್ರಿ ವಿಚಾರ ಹೇಳ್ರಿ.
ಅದು ಈ ವಿಚಾರ ಹೆಂಗೆ ಹೇಳ್ಬೇಕು ಅನ್ನೋದು ತಿಳಿದಂಗೆ ಆಗೈತ್ರಿ, ಆದ್ರೆ ಅನಿವಾರ್ಯ ಪ್ರಸಂಗ ಅಂಥೇಳಿ ಕೇಳಾಕತ್ತೇನೆ ನಾನು. ಮೀನಾಕ್ಷಿಗೇನ ನೀವು ಏನೋ ಭಾಳ ಭಾಳ ಬೈದಾಡಿದ್ರಿ ಅಂತ, ಹಿಂಗೆ ನಿಮ್ಮಪ್ಪ ರೊಕ್ಕ ಇಸ್ಕಂದಾರ, ಹೇಳಿಲ್ಲ ಕೇಳಿಲ್ಲ ಹಂಗೆ ಕೊಟ್ಟಿದ್ದಿ ಅಂಥೇಳಿ. ನಾವು ಯಾರ ರೊಕ್ಕನ ಇಸ್ಕೊಂಡಿಲ್ರಿ, ನಾವು ಫೋನನ್ನು ಮಾಡಿಲ್ಲ, ರೊಕ್ಕ ಯಾರ ಕೈಯಿಂದನೂ ಇಸ್ಕೊಂಡೂ ಇಲ್ಲ. ನೀವು ನಮಗೊಂದು ಮಾತು ಕೇಳ್ಬೇಕ, ಸೀದಾ ಸೀದಾ ಹೋಟೆಲಿರೋ ಹೆಣ್ಮಗಳನ್ನ ಆ ನಮ್ಮನೆ ಬೈದೆ ಅಂದ್ರೆ ಎಷ್ಟು ಮನ್ಸಿಗೆ ಆಘಾತ ಆಗಂಗಿಲ್ಲ ರೀ ಆಕಿಗೆ.
ಅಕ್ಕಾರ, ನಮ್ಮನ್ಯಾಗ ಬಡತನನ ಇರ್ಬೋದ್ರಿ, ಹಂಗಂತ ಇನ್ನೊಬ್ರಿಗೆ ಮೋಸ ಮಾಡೋದು, ಸುಳ್ಳು ಹೇಳೋದು, ಅವ್ರಿಗೊಂದು ಹೇಳೋದು ಇವ್ರಿಗೊಂದು ಹೇಳೋದು, ಅಲ್ಲಿ ರೊಕ್ಕ ಇಸ್ಕೊಳ್ಳೋದು, ಇಲ್ಲಿ ರೊಕ್ಕ ಇಸ್ಕೊಳ್ಳೋದು ಅಂಥದೆಲ್ಲ ಏನು ಕಲ್ಸಿಲ್ರಿ ನಾವು ನಮ್ಮ ಮಗಳಿಗೆ. ನಾವು ಕಲ್ಸೋದೇನ್ರಿ, ನಮ್ಗೆ ಯಾರಿಗೆ ಅಂಥದ್ದು ಯಾವುದು ಗೊತ್ತಿಲ್ಲ. ಹಂಗಾಗಿ ನೀವು ಹಿಂಗಂದದ್ದು ನನಗಂತೂ ಭಾಳ ನೋವಾತು. ಆ ಮೀನಾಕ್ಷಿಗೆ ಎಷ್ಟು ನೋವಾಗೈತೆ ಏನೋ ಗೊತ್ತಿಲ್ಲ, ನನಗಂತ ಆಕಿಗಿಂತ 10 ಪಟ್ಟು ನೋವಾತು ನೋಡ್ರಿ ಆಕೆ ಹಿಂಗೆ ಅನ್ನೋದ್ರಾಗನ.
ಅದ ಮತ್ತು ಅದು ಅಲ್ದ ನಾವು ಇಸ್ಕಲ್ಲೇಬೇಕನ್ನೋದಾಗಿದ್ರ 50,000 ಯಾಕೆ ಇಸ್ಕೊಂತಿದ್ವಿ ರೀ? ಇನ್ನು ಜಾಸ್ತಿನ ಕೇಳಿ ಇಸ್ಕೊಂತಿದ್ವಿ. ಹೆಂಗ ನೀವು ಮನ್ಯಾಗ ತಡಿ, ಈಗಾರ ನಮ್ಮನ್ನಾರ ಯಾರು ಕೇಳಾರು, ಮನಿ ಓಟು ನಮ್ದೇ ಇದ್ದಂಗೆ ಹಳೆಯ ಮಗಳು ಅಷ್ಟ ಅದಾರ ಅಂಥೇಳಿ ಅಂಥದ್ದೆಲ್ಲ ಮಾಡಕ್ಕೆ ಬರಲ್ರಿ ನಮಗೆ. ನಾವೇನಿದ್ರು ನೀರ ನೀರಿ ಮಾತಾಡೋರು. ನಮ್ಮ ಕಡೆಗೆ ಶಕ್ತಿ ಇಲ್ದಂಗೆ ಇರ್ಬೋದು ದುಡ್ಡಿನ ಮಟ್ಟಿಗೆ, ಆದ್ರೆ ದುಡ್ಕೊಂಡ್ ತಿನ್ನಕ ರೊಟ್ಟ್ಯಾಗ ಬಲ ಐತ್ರಿ. ಖರೇನಾ ಬೀಗ್ರ, ನಿಮ್ಮ ಮಾತು 100ಕ್ಕೆ 100 ಖರೆ ನೋಡ್ರಿ. ಆದ್ರೆ ನನ್ನ ಹೆಂಡ್ತಿ ಹಾಗೆಲ್ಲ ಏನು ಬೈದಿಲ್ಲ. ಆದ್ರೆ ನೀವು ಕೊಟ್ಟಿರೋ ರೊಕ್ಕನ ನಮ್ಮನ್ನು ಒಂದು ಮಾತು ಕೇಳಿಲ್ಲಲ್ಲ, ಹಂಗೆ ಕೊಟ್ಟಿರಿ. ಕೊಟ್ಟ ಮೇಲೆ ಹಿಂಗೆ ಹಿಂಗೆ ಆಗೈತಿ, ಹಿಂಗೆ ಹಿಂಗೆ ಆಗಿತ್ತು ಕೊಟ್ಟೇವಿ ಅಂತ ಹಂಗಾರ ಹೇಳಿಲ್ಲಲ್ಲ ಅಂತೇಳಿ ಕೇಳಿದ್ಲಕ್ಕಿನ ಅಷ್ಟೇ ಮೀನಾಕ್ಷಿನ. ಆಕಿಗೇನು ಬೈದಾಡಿಲ್ಲ, ಆದ್ರೆ ಕಂಡೀಷನ್ ಆಗಿರ್ಬೇಕು ಆ ರೊಕ್ಕದ ಬಗ್ಗೆ ಅಂತಂದು ಹೇಳ್ಯಾಳಾಕಿ. ಆಕಿಗೆ ಒಂದು ಸ್ವಲ್ಪ ಬೈದಂಗೆ ಅನ್ಸೈತಿ ಇದು ಮಾತು, ಅದಕ್ಕೆ ನಿಮ್ಮ ಎದುರಿಗೆ ಹೇಳ್ಯಾಳಾಕಿ. ಅದು ಅಲ್ದ ನಿಮ್ಮ ತಂಗಿ ಗಂಡನ ಬಂದು ಮಾವರ್ ಹಿಂಗೆ ರೊಕ್ಕದ ತೊಂದರೆ ಆಗೈತಿ ಅಂತ ಕೇಳಿಸ್ಕೊಂಡನಲ್ಲ, ಹಂಗಾಗಿ ನಮ್ಮ ವಿನಯ್ ಕೊಟ್ಟಂಗ. ಇಲ್ಲದ್ರ ಅವನೇನು ಅಷ್ಟು ಜಲ್ದಿ ಯಾರಿಗೆ ರೊಕ್ಕ ಕೊಡಂಗಿಲ್ಲ ಅವನು.
ಹೌದವ್ವ, ನಮಗೂ ವಿನಯ್ ಹೇಳಿದ ಮೇಲೆ ಗೊತ್ತಾಗಿದ್ದು ರೊಕ್ಕ ಅವರ ಇಸ್ಕೊಂಡು ಹೋಗ್ಯಾರ ಅಂತೇಳಿ. ಅದು ಅಲ್ದನ ನಾವು ಕೊಟ್ಟೇವಿ ಅಂತ ಬೇರೆ ಹೇಳಿಲ್ಲ ಅವರು. ಹಂಗಾಗಿ ನಿಮಗಾರ ಹೆಂಗೆ ಗೊತ್ತಿರ್ತತಿ ನಮ್ಮ ಕಡೆಗೆ ಇಸ್ಕೊಂಡನ ಅನ್ನೋದು? ಅದಕ್ಕೆ ನಿಮಗೆ ಬೇಜಾರಾಗೈತಿ.
ಇಲ್ರಿ ಅಕ್ಕರ, ಕರೆ ಹೇಳಿದ್ರೆ ನಂಬ್ತೀರಿ, ಸುಳ್ಳು ಹೇಳಿದ್ರೆ ನಂಬ್ತೀರಿ. ನಾವು ಯಾರ ಕಡೆಗೆ 1 ರೂಪಾಯಿ ಸಾಲ ಮಾಡಿಲ್ರಿ ನಾವು. ಮತ್ತೆ ಯಾಕೆ ಇಸ್ಕೊಳಕ್ ಹೋಗನ್ರಿ? ಅವನ ಕಡೆಗೇನೆ ಇಸ್ಕೊಂದಿಲ್ಲ, ನಿಮ್ಮ ಕಡೆಗೇನೆ ಇಸ್ಕೊಂದಿಲ್ಲ. ನಮಗೆ ರೊಕ್ಕದ ಅವಶ್ಯನ ಬಂದಿಲ್ಲ. ರೊಕ್ಕದ ಅವಶ್ಯ ಬಂದದ್ದು ಯಾವಾಗ? ನಮ್ಮ ನಾದ್ನ ಯಾವಾಗ ನಮ್ಮ ಜೊತೆ ಜಗಳ ತೆಗೆದ್ಲು ಹೊಲ ಬೇಕು ಅಂತೇಳಿ, ಆ ಟೈಮ್ನಾಗ ರೊಕ್ಕದ ಅವಶ್ಯ ಬಂತು. ಅವಾಗನ ಬಂದು ನಿಮ್ಮ ಅಂತೇಳಿ ಹೊಲ ಅಡ ಇಟ್ಟು ರೊಕ್ಕ ತಗೊಂಡು ಹೋದ್ವಿ. ಆ ಸಾಲ ಬಿಟ್ಟರೆ ನಮ್ಮ ಅಂತೆಗೆ ಯಾವ ಸಾಲನೇ ಇಲ್ಲ ನೋಡ್ರಿ.
ಹೌದ್ರೆ, ಇಷ್ಟೆಲ್ಲ ಪಡ್ಕೋಸ್ತನ ಮಾಡ್ಯಾನೇನ್ರಿ ಅವನ? ನೋಡ್ರಿ, ನಾವು ಈಗ ಅನ್ಬೇಕಂತಂದಲ್ಲ, ನಮ್ಮದು ರೊಕ್ಕ ಗಂಟು ಹಾಕ್ಯಂಡು ಹೋಗ್ಬಿಟ್ಟ ನೋಡ್ರಿ. ಯಾವ್ದೋ ಒಂದು ಪಾರ್ಟಿ ಕೊಡೋದೈತಿ ಅಂತ ಹೇಳಿ ಇವರು ರೊಕ್ಕ ಕೊಟ್ಟು ಕಳ್ಸ್ಯಾರ ಕೈಯಾಗ ಕ್ಯಾಶ್. ತಗೊಂಡು ಹೋಗಿ ಮುಟ್ಟಿಸ್ಬೇಕ ಬ್ಯಾಡ್ರಿ. ಸ್ವಲ್ಪ ಸ್ವಲ್ಪ ಕೊಟ್ಟಾಗೆಲ್ಲ ಹೋಗಿ ಕೊಟ್ಟು ಬರೋದು ಹಂಗೆಲ್ಲ ಕರೆಕ್ಟಾಗಿ ಮಾಡ್ಯಾನ, ನಂಬಿಕೆ ಉಳಿಸ್ಕೊಂಡಾನ. ಚಲೋ ಅದನ್ ಬಿಡೋ ಮನುಷ್ಯ ಅಂದು ಇವರು ರೊಕ್ಕ ಕೊಟ್ಟು ಕಳಿಸ್ಬಿಟ್ಟಾರ. ಅವ್ನು ತಗೊಂಡು ಎಲ್ಲೇ ಪರಾರಿ ಆಗ್ಬಿಟ್ಟಾನ ನೋಡ್ರಿ. ಈಗ ನಾವು ಅವನ ಮೇಲೆ ಕಂಪ್ಲೇಂಟ್ ಕೊಟ್ಟವಿ. ಹಂಗಾದ್ರೆ ಇಲ್ಲೊಂದು ಅಲ್ಲೊಂದು ಮಾಡಿ ತಾನ ನುಂಗ್ಯಾನ್ ಬಿಡ್ರಿ ಅವ್ನ 50,000ನ. ನಾವು ಸುಮ್ಮನೆ ನಿಮ್ಮ ಮೇಲೆ ಅನುಮಾನ ಪಟ್ವಿ.
ವಿಶಾಲ, ಹಾಗೆಲ್ಲ ಏನೇನಾರ ಮಾತಾಡಬೇಡ, ಪರಾರಿಯಾಗೇನ ಹಂಗೆ ಹಿಂಗೆ ಅಂತೇಳಿ. ಪಾಪ ರೊಕ್ಕ ಭಾಳ ಒಯ್ದಾನ. ನಾನು ಅನ್ಲಿಲ್ಲೇನ ಅವ್ನ ಜೀವಕ್ಕೆ ಏನಾರು ತೊಂದರೆ ಆದ್ರ ಗತಿ ಏನೋ, ಏನು ಕಳ್ರ ಗಿಳ್ರ ಕೈ ಸಿಕ್ಕಾನ ಏನೋ ಅಂತೇಳಿ ಎಲ್ಲ ಹೇಳಿಲ್ಲ. ಅದನ್ನು ಹುಡ್ಕಾಕ ಅಂತೇಳಿ ಕಂಪ್ಲೇಂಟ್ ಕೊಟ್ಟು ಬಂದೆ ನಾನು. ನೀವು ಒಂದೇ ಸಲ್ಕನ ಓಡೋಗ್ಯಾನ ಹಂಗೆಲ್ಲ ಮಾತಾಡಬಾರ್ದು, ಒಬ್ರ ಮೇಲೆ ಅಪವಾದ ಹೊರಿಸ್ಬಾರ್ದು ಹಂಗೆ. ಅವನು ಸಿಗಲಿ, ಸಿಕ್ಕ ಮೇಲೆ ಕೇಳಿ ಮಾತಾಡಿ ಹೌದಲ್ಲ ಅಂತ ನೋಡಿ ಅವನಿಗೆ ಮಾಡೋ ಬರೋಬ್ಬರಿ ವ್ಯವಸ್ಥೆ ಮಾಡೋಣ ಅಂತ. ಇಲ್ರಿ ಬೀಗ್ರ, ಅಕ್ಕರ್ ಹೇಳಿದ್ರಾಗ ಖರೆ ಐತಿ ಮಾತು. ನೀವು ಅಲಕ್ಷ್ಯ ಮಾಡಬೇಡ್ರಿ ಅವನ ಮಟ್ಟಿಗೆ. ಅವನು ಭಾಳ ಹಲ್ಕಟ್ಟದನ, ಅವನು ಭಾಳ ಲೋಫರ್ ಅದಾನ. ರೊಕ್ಕ ತಗೊಂಡು ಹೋದ್ರೂ ಹೋಗಿದ್ದಾನ ಅವನು. ನೀವು ಆದಷ್ಟು ಅವನ್ನ ಹುಡ್ಕೋ ಪ್ರಯತ್ನ ಮಾಡ್ರಿ. ನಮ್ಮ ಎದುರಿಗೆ ಒಂದು ನಿಮ್ಮ ಎದುರಿಗೆ ಒಂದು ಹೇಳ್ಯಾನ ಇವನು ಇಲ್ಲೇ ಕಳ್ಳು ಬಳ್ಳ್ಯಾಗನ. ಇನ್ನು ಗೊತ್ತಿಲ್ದರ ಕೈಗೆ ಅಷ್ಟು ರೊಕ್ಕ ಕೊಟ್ಟು ಕಳ್ಸಿರಿ ನೀವು, ಬಿಟ್ಟಾನೇನ್ರಿ? ಸಿಕ್ಕದ್ದ ಹಬ್ಬ ಅಂತೇಳಿ ಮಾಡಿಬಿಟ್ಟಾನ ಬಿಡ್ರಿ ಅವನು, ತಗೊಂಡು ಎದ್ದಾನೆ ಇಲ್ಲೇ.
ರೀ, ಅವ್ನಿಗೆ ಇರಾಕ ಮನೆ ಕೊಟ್ಟಿದ್ವಲ್ಲ ನಾವು ಔಟ್ ಹೌಸ್, ಅಲ್ಲಿ ಹೋಗಿ ನೋಡಿದ್ರೆ ಏನಾರ ಸಿಗ್ಬೋದನ್ನ? ಹೋಗ ನಡ್ರಿ, ಅಲ್ಲೇ ಹೋಗಿ ನೋಡಿದ್ರೆ ಗೊತ್ತಾಕತಿ.
ಹ್ಞೂ ಹೌದು ನೋಡ್ರಿ, ಅವ ಸಿಗ್ಲಿಲ್ಲದ್ರ ಅವ್ನ ಹೆಂಡತಿ ಮಗಳಂತ ಇದ್ದೇ ಇರ್ತಾರ. ಅವ್ರನ್ನ ಹಿಡ್ಕೊಂಬಂದ್ ಕೇಳಿದೆ ಅಂದ್ರೆ ಎಲ್ಲ ಹೇಳ್ತಾರ ಎಲ್ಲಿ ಹೋಗ್ಯಾನ ಏನ ಅಂತ ಹೇಳಿ.
ಇಲ್ಲ ಬಿಡವ, ಅವ್ನು ಯಾವಾಗ ಹೆಂಡತಿ ಮಕ್ಳು ಅದಾರ ಜೊತೆಗೆ ಅಂತಂದು ಹೇಳಿಲ್ಲ. ನಾ ಒಬ್ಬನೇ ಇರ್ತೇನೆ ರೀ, ನನಗೇನು ಊಟದ್ದೇನು ಅವಶ್ಯ ಇಲ್ಲ ಅಂತೇಳಿ ಮೊದಲು ಸ್ವಲ್ಪ ದಿನ ಡಬ್ಬಿ ಒಯ್ತದ್ ಬಿಡು ನಮ್ಮ ಮನ್ಯಾಗಿಂದನ. ಆಮೇಲೆ ಹೋಟ್ಲಾಗ ಊಟ ಮಾಡ್ತೇನೆ ರೀ ನಾನು, ಬೇಡ ಅಂತ ಹೇಳಿ ಕೈ ಬಿಟ್ಟದ್ದ. ಹಂಗೆ ಹೆಂಡ್ತಿ ಮಕ್ಳು ಮನ್ಯಾಗಿತ್ತಿದ್ರ ರೇಷನ್ ಪಾಷನ್ ಒಯ್ಯೋದು ಎಲ್ಲ ಗೊತ್ತಾಕಿತ್ತಲ್ಲ, ಒಂದು ಸ್ವಲ್ಪರ ಒಮ್ಮೆಲ್ಲ ಒಮ್ಮೆರ ಗೊತ್ತಾಕಿತ್ತು. ಯಾವಾಗ ಹಂಗೆಲ್ಲ ಒಯ್ದಿಲ್ಲ ಬಿಡು ಅವನು. ಹೌದ್ರಿ ಬೀಗ್ರೆ, ಏನು ಹೇಳಾಕತ್ತೀರಿ ನೀವು? ನಾನು ರೊಕ್ಕ ಇಸ್ಕೊಂಡು ಹೋದ್ರಲ್ಲ ಆ ಸಿಟ್ಟಿಗೆ ಫೋನು ಮಾಡಕ್ಕೆ ಹೋಗಿಲ್ಲ. ಎಲ್ಲಾರ ಯಾಕೆ ಹೋಗಿ ಹಾಳ ಸುಳೆ ಮಗ ಅತ್ಲಾಗ ನಮ್ಮನ್ನೊಂದು ಕೈ ಬಿಟ್ನಲ್ಲ ಅಂತೇಳಿ ಸುಮ್ಮನೆ ಆಗಿಬಿಟ್ಟೆ ನಾವು. ಹಂಗಾಗಿ ಫೋನ್ ಹಚ್ಚಿಲ್ಲ, ನಮ್ಮ ತಂಗಿ ಜೊತೆ ಮಾತಾಡಿನೂ ಮಾತಾಡಿಲ್ಲ ನಾನು. ಗೊತ್ತಿಲ್ಲರಿ ನನಗೆ ಅವ್ರು ಎಲ್ಲಿ ಅದಾರ ಅಂಥೇಳಿ. ಇವನ್ ಜೊತೆಗಿಲ್ಲ ಅಂದ್ರೆ ಮತ್ತೆ ಎಲ್ಲಿ ಹೋದ್ಲ ನಮ್ಮ ತಂಗಿ?
ರೀ, ಅದ್ಯಾವ್ದೋ ಗೇಟ್ ಹೌಸ್ ಏನ ಅಂದ್ರಲ್ಲ, ಅಲ್ಲಿ ಹೋಗನ್ ನಡ್ರಿ. ಹೋಗಿ ನೋಡಿದ್ರ ಗೊತ್ತರ ಆಕತಿ. ಏನಾರ ಸಾಮಾನ ಪಾಮಾನ ಅದಾವ ಏನೆಲ್ಲ ತಗೊಂಡ ಹೋಗ್ಯಾನ ಏನ್ ಹೆಂಡತಿ ಮಕ್ಕಳನ್ನ ಯಾವಲ್ಲಾರ. ಅಯ್ಯೋ ಶಿವನೇ, ಏನಂತ ಮಾತಾಡ್ಬೇಕಪ್ಪ ಇವನ್ ಬಗ್ಗೆ, ಒಂದು ತಿಳಿವಲ್ದ ನನಗ.